ಮಂಡ್ಯದಲ್ಲಿ ಲೋಕಸಭಾ ಸಂಗ್ರಾಮದ ತಯಾರಿ ಈಗಲೇ ಶುರುವಾಗಿದೆ. ಕಾಂಗ್ರೆಸ್ ಸೋಲಿಸೋದಕ್ಕೆ ದಳ ಮತ್ತು ಕಮಲ ನಾಯಕರು ರಣತಂತ್ರವನ್ನ ಜೊತೆಯಾಗಿ ಹೆಣಿತಾ ಇದ್ದಾರೆ. ಈ ನಡುವೆ HD Kumaraswamy ಸ್ಪರ್ಧೆಗೆ ಕಾರ್ಯಕರ್ತರಿಂದ ಒತ್ತಡ. ಲೋಕಸಭೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಮಾಡಿಕೊಂಡಿದೆ. ಅದರ ಜೊತೆಗೆ ಈಗಾಗಲೇ ತಂತ್ರಗಾರಿಕೆ ಕೂಡ ಮಂಡ್ಯದಲ್ಲಿ ಶುರುವಾಗಿದ್ದು, HDK ಅಥವಾ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧಿಸಬೇಕು ಎನ್ನುವ ಕೂಗು ಈಗ ಕಾರ್ಯಕರ್ತರಿಂದ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ಕಟ್ಟಿ ಹಾಕಬೇಕು ಅಂದ್ರೆ ಪ್ರಬಲ ಅಭ್ಯರ್ಥಿಯನ್ನ ಕಣಕ್ಕಿಳಿಸಬೇಕು. ದೇವೇಗೌಡರ ಕುಟುಂಬಸ್ಥರನ್ನೇ ಅಭ್ಯರ್ಥಿಯಾಗಿಸುವಂತಹ ಚಿಂತನೆ ಕೇವಲ ಕಾರ್ಯಕರ್ತರಷ್ಟೇ ಅಲ್ಲ, ಬಿಜೆಪಿ ಕೂಡ HDK ಅಥವಾ ನಿಖಿಲ್ ಸ್ಪರ್ಧೆಗೆ ಒಲವು ತೋರ್ತಾ ಇದೆ. ನಿಖಿಲ್ ಸ್ಪರ್ಧೆಗೆ ಒತ್ತಾಯ ಕೇಳಿ ಬರ್ತಾ ಇದೆ ಎಂದಿದ್ರು HDK. ಇತ್ತೀಚೆಗೆ ಮಂಡ್ಯ ಭಾಗದಲ್ಲಿ ಕುಮಾರಸ್ವಾಮಿ ಅವರ ಓಡಾಟ ಕೂಡ ಹೆಚ್ಚಾಗಿದೆ. HDK ಅಥವಾ ನಿಖಿಲ್ ಸ್ಪರ್ಧಿಸಲಿ ಎನ್ನುವ ಒತ್ತಾಯ ಕಾರ್ಯಕರ್ತರಿಂದ ಕೇಳಿ ಬರ್ತಾ ಇದೆ. ಬಿಜೆಪಿ ಕೂಡ ಒಲವು ತೋರ್ತಾ ಇದೆ. ಕುಮಾರಸ್ವಾಮಿ ಕೂಡ ಮಂಡ್ಯ ಭಾಗದಲ್ಲಿ ಹೆಚ್ಚಾಗಿ ಓಡಾಟ ನಡೆಸ್ತಾ ಇದ್ದಾರೆ. ಹಾಗಿದ್ರೆ ಯಾರಾಗ್ತಾರೆ ಅಭ್ಯರ್ಥಿ? ಈಗಲೇ ಲೋಕಸಭಾ ಸಂಗ್ರಾಮದ ತಯಾರಿ ಏನು ಮಂಡ್ಯದಲ್ಲಿ ಶುರುವಾಗಿದೆ. ಮೈತ್ರಿ ಅಭ್ಯರ್ಥಿ ಯಾರು ಅನ್ನೋದೇ ಈಗಿರುವ ಕುತೂಹಲ. ದೇವೇಗೌಡರ ಕುಟುಂಬದವರನ್ನೇ ಇಳಿಸಿದ್ರೆ ಪ್ರಬಲ ಸ್ಪರ್ಧೆ ಇರುತ್ತೆ ಅನ್ನುವಂತಹ ಚಿಂತನೆ. ನಿಖಿಲ್ ಕಣಕ್ಕಿಳಿಯೋದಿಲ್ಲ, ನಾನು ಕಣಕ್ಕಿಳಿಯಲ್ಲ ಅನ್ನುವಂಥ ಮಾತುಗಳನ್ನು ಹೇಳ್ತಲೇ ಬಂದಿದ್ರು ಕುಮಾರಸ್ವಾಮಿ. ಆದ್ರೆ ಈಗ ಒತ್ತಾಯ ಕೇಳಿ ಬರ್ತಾ ಇರುವ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿ ಭೇಟಿಯಾಗಿ ಮಂಡ್ಯ ಬಿಜೆಪಿ ನಾಯಕರು ಚರ್ಚೆ ನಡೆಸಿದ್ದಾರೆ. ಮಂಡ್ಯ ಜಿಲ್ಲಾ ರಾಜಕೀಯದ ಬಗ್ಗೆ HDK ಜೊತೆ ಬಿಜೆಪಿ ಮಾತುಕತೆ. ಮಂಡ್ಯ ಬಿಜೆಪಿ ನಾಯಕರಿಂದ ಅಭಿಪ್ರಾಯವನ್ನ ಸಂಗ್ರಹಿಸಿದ್ದಾರೆ ಕುಮಾರಸ್ವಾಮಿ. ಆದರೆ ಮಂಡ್ಯ ಜೆಡಿಎಸ್ ನಾಯಕರ ಭಿನ್ನಾಭಿಪ್ರಾಯದ ಬಗ್ಗೆ ಬಿಜೆಪಿ ಬೇಸರವನ್ನ ವ್ಯಕ್ತಪಡಿಸಿದೆ. ಸ್ಥಳೀಯ ನಾಯಕರ ನಡುವಿನ ಮುನಿಸಿನ ಬಗ್ಗೆ HDKಗೆ ಮನವರಿಕೆ ಕೂಡ ಮಾಡಿಕೊಟ್ಟಿದ್ದಾರೆ. ಲೋಕಸಭೆಗೆ ನೀವೇ ಸ್ಪರ್ಧಿಸಿ ಅಂತ HDKಗೆ ಬಿಜೆಪಿ ಮುಖಂಡರು ಮನವಿ ಮಾಡಿದ್ದಾರೆ. ಆದರೆ ಸೂಕ್ತ ಸಂದರ್ಭ ಬಂದಾಗ ನಿರ್ಧಾರ ತಿಳಿಸ್ತೀನಿ ಅಂತ ಕುಮಾರಸ್ವಾಮಿ ತಿಳಿಸಿದ್ದಾರೆ. ಕಾಂಗ್ರೆಸ್ ಸೋಲಿಸುವುದಕ್ಕೆ ದಳ ಕಮಲ ನಾಯಕರ ರಣತಂತ್ರ ಶುರುವಾಗಿದ್ದು, ಮಂಡ್ಯದಲ್ಲಿ ಹೇಗಿದೆ ಪರಿಸ್ಥಿತಿ ಅನ್ನೋದರ ಕುರಿತಾಗಿ ಚರ್ಚೆಯಾಗಿದೆ. ಮಂಡ್ಯ ಜೆಡಿಎಸ್ ನಾಯಕರ ಭಿನ್ನಾಭಿಪ್ರಾಯದ ಬಗ್ಗೆ ಬೇಸರವನ್ನ ಬಿಜೆಪಿಯ ನಾಯಕರು ವ್ಯಕ್ತಪಡಿಸಿದ್ದಾರೆ. ಅದರ ಬಗ್ಗೆ ಕುಮಾರಸ್ವಾಮಿ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಲೋಕಸಭೆಗೆ ನೀವೇ ಸ್ಪರ್ಧಿಸಿ ಇಲ್ಲಿಂದ ಎನ್ನುವ ಮನವಿ ಕೂಡ ಮಾಡಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದನ್, ಈಗ ಸಂಪರ್ಕದಲ್ಲಿದ್ದಾರೆ. ನಂದನ್, ಮಂಡ್ಯದಲ್ಲಿ ಮೈತ್ರಿ ಅಭ್ಯರ್ಥಿ ಯಾರು ಎನ್ನುವುದು ಭಾರಿ ಕುತೂಹಲಕ್ಕೆ ಕಾರಣ ಆಗಿದೆ. ಕುಮಾರಸ್ವಾಮಿ ಅವರು ನಿಲ್ತಾರಾ, ನಿಖಿಲ್ ಕುಮಾರಸ್ವಾಮಿ ಅವರು ನಿಲ್ಲಿಸಲಾಗತ್ತಾ? ಈ ಬಗ್ಗೆ ಬಹಳಷ್ಟು ದಿನಗಳಿಂದ ಚರ್ಚೆ ಆಗ್ತಾ ಇದೆ. ಎರಡನ್ನೂ ಕೂಡ ಅಲ್ಲಗಳಿತಾ ಇದೆ ದೇವೇಗೌಡ ಕುಟುಂಬ. ಆದ್ರೆ ಒತ್ತಾಯ ಮತ್ತು ಒತ್ತಡ ಇರುವಂತದ್ದು ಅವರಿಬ್ಬರಲ್ಲಿ ಒಬ್ಬರು ನಿಲ್ಬೇಕು ಅಂತಲ್ಲ, ಇನ್ಯಾರು ಪ್ರಭಾವಿ ಕ್ಯಾಂಡಿಡೇಟ್ಗಳಲ್ಲಿ ಕಾಣಿಸ್ತಾ ಇಲ್ವಾ ಮೈತ್ರಿಗೆ, ಹೇಗೆ ಅಂತ?
ಪ್ರತಿಮಾ, ಸ್ಥಳೀಯ ಪ್ರಭಾವಿ ನಾಯಕರಿಗಿಂತ ಇದೀಗ HDK ಅಥವಾ ನಿಖಿಲ್ ಸ್ಪರ್ಧೆ ಮಾಡಬೇಕು ಅನ್ನುವಂಥದ್ದು ಈಗ ಜೆಡಿಎಸ್ ಮತ್ತೆ ಬಿಜೆಪಿ ವಲಯದಲ್ಲಿ ಕೇಳಿಬರ್ತಾ ಇರತಕ್ಕಂತ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ವಿರುದ್ಧ ಮಂಡ್ಯದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಎರಡೂ ಕೂಡ ನಿರೀಕ್ಷಿತ ಪ್ರದರ್ಶನ ಕೊಡೋದಕ್ಕಾಗಿಲ್ಲ, ಹೀನಾಯ ಸೋಲನ್ನ ಕಂಡಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಈ ಲೋಕಸಭಾ ಚುನಾವಣೆಯಲ್ಲಿ ಒಂದು ಮತ್ತೆ ವಾಪಸಾತಿ ಮಾಡಬೇಕು, ಮತ್ತೆ ಪುಟಿದೇಳುವಂತ ಅವಕಾಶಗಳು ಬೇಕು ಅಂತ ಹೇಳಿದ್ರೆ ಈ ಲೋಕಸಭೆಯನ್ನ ತನ್ನ ವಶ ಮಾಡ್ಕೊಳ್ಬೇಕು. ಈಗಾಗಲೇ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಮಾಡ್ಕೊಂಡಿದೆ. ಕಾಂಗ್ರೆಸ್ ಈಗಾಗಲೇ ಬಲಿಷ್ಠ ಅಭ್ಯರ್ಥಿಯನ್ನ ನಿಲ್ಲಿಸೋದಕ್ಕೆ ಎಲ್ಲ ರೀತಿಯ ತಯಾರಿಗಳನ್ನು ಕೂಡ ಮಾಡ್ಕೊಳ್ತಾ ಇದೆ. ಆಡಳಿತಾರೂಢ ಕಾಂಗ್ರೆಸ್ ವಿರುದ್ಧ ಒಂದು ಗೆಲ್ಲಬೇಕು ಅಂತ ಹೇಳಿದ್ರೆ ಒಂದು ಪ್ರಬಲ ಸ್ಪರ್ಧೆಯ ಅವಶ್ಯಕತೆ ಇರುತ್ತೆ. ಅಂದ್ರೆ ಸ್ಥಳೀಯ ನಾಯಕರಿಗೆ ಒಂದು ವೇಳೆ ಅವಕಾಶ ಮಾಡಿಕೊಟ್ರೆ ಅವರಲ್ಲಿರ್ತಕ್ಕಂತಹ ಭಿನ್ನಾಭಿಪ್ರಾಯ ಸೋಲ್ಗೆ ಕಾರಣ ಆಗ್ಬೋದು ಅನ್ನುವಂಥದ್ದು ಈಗ ಬಿಜೆಪಿ ಕಾರ್ಯಕರ್ತರಲ್ಲಿ ನಾಯಕರಿಗೆ ಕೇಳಿ ಬರ್ತಾ ಇರ್ತಕ್ಕಂಥ ಒತ್ತಾಯ. ಇತ್ತೀಚೆಗೆ HDK ಅವರನ್ನ ಭೇಟಿಯಾದಂತ ಮಂಡ್ಯ ಜಿಲ್ಲಾ ಬಿಜೆಪಿ ನಾಯಕರು ಕೂಡ ಈ ಬಗ್ಗೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಸ್ಥಳೀಯ ಜೆಡಿಎಸ್ ನಾಯಕರಲ್ಲೇ ಒಗ್ಗಟ್ಟಿನ ಕೊರತೆ ಇದೆ, ಹೀಗಾದ್ರೆ ಲೋಕಸಭೆಯಲ್ಲಿ ಗೆಲ್ಲೋದು ಬಹಳಷ್ಟು ಕಷ್ಟ ಆಗುತ್ತೆ. ಆ ಕಾರಣಕ್ಕಾಗಿ ನೀವು ಅಥವಾ ನಿಮ್ಮ ಮಗ ನಿಖಿಲ್ ಅವರನ್ನ ಸ್ಪರ್ಧೆ ಮಾಡಿದ್ರೆ ಗೆಲುವು ಸುಲಭ ಆಗುತ್ತೆ ಅನ್ನುವಂತ ಅಭಿಪ್ರಾಯವನ್ನ ಅವರು HDK ಅವರ ಮುಂದೆ ಕೂಡ ಇಟ್ಟಿರ್ತಕ್ಕಂಥದ್ದು. ಆದ್ರೆ ಈ ಬಗ್ಗೆ HD Kumaraswamy ಅವರು ಕೂಡ ಯಾವುದೇ ರೀತಿಯ ಒಪ್ಪಿಗೆಯನ್ನ ಕೊಟ್ಟಿಲ್ಲ. ಯಾಕಂತ ಹೇಳಿದ್ರೆ ಈಗಾಗಲೇ ಸಾಕಷ್ಟು ಬಾರಿ ಹೇಳ್ತಾ ಬಂದಿದ್ದಾರೆ, ಅಂದ್ರೆ ನಿಖಿಲ್ ಸ್ಪರ್ಧೆಗೆ ಒತ್ತಡಗಳು ಕೇಳಿ ಬರ್ತಾ ಇದ್ರೆ, ಆದ್ರೆ ಅವರು ಆಗ್ಲಿ ನಾವಾಗ್ಲಿ ಅವರು ಕೂಡ ಸ್ಪರ್ಧಿಸೋದಿಲ್ಲ ಅನ್ನುವಂತ ಮಾತುಗಳನ್ನ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಆದ್ರೂ ಕೂಡ ಮಂಡ್ಯ ಭಾಗದಲ್ಲಿ ಕುಮಾರಸ್ವಾಮಿ ಅವರ ಓಡಾಟ ಇತ್ತೀಚೆಗೆ ಹೆಚ್ಚಾಗಿರ್ತಕ್ಕಂಥದ್ದು. ಅಂದ್ರೆ ಕಾರ್ಯಕರ್ತರು, ಮುಖಂಡರುಗಳ ಮದುವೆ, ಮನೆ ಗೃಹಪ್ರವೇಶ ಈ ರೀತಿಯ ಖಾಸಗಿ ಕಾರ್ಯಕ್ರಮಗಳ ನೆಪದಲ್ಲಿ ಇತ್ತೀಚೆಗೆ ಮಂಡ್ಯ ಭಾಗದಲ್ಲಿ ಓಡಾಡ್ತಾ ಪಕ್ಷ ಸಂಘಟನೆಯಲ್ಲಿ ಕುಮಾರಸ್ವಾಮಿ ಅವರು ಕೂಡ ನಿರತರಾಗಿರ್ತಕ್ಕಂಥದ್ದು. ಅಂದ್ರೆ ಇತ್ತೀಚೆಗೆ ಲೋಕಸಭಾ ಚುನಾವಣಾ ವಿಚಾರವಾಗಿ ಏನ್ ಭೇಟಿಯಾದಂತ ಮಂಡ್ಯ ಜಿಲ್ಲಾ ಬಿಜೆಪಿ ನಾಯಕರು ಕೂಡ ಇದನ್ನೇ ವಿಚಾರ ಇಟ್ಕೊಂಡು ಚರ್ಚೆಯನ್ನ ಮಾಡಿರತಕ್ಕಂಥದ್ದು. ಅಂದ್ರೆ ಲೋಕಸಭೆಯನ್ನ ನಾವು ಗೆಲ್ಲಬೇಕಿದ್ರೆ ನೀವು ಸ್ಪರ್ಧೆ ಮಾಡಬೇಕು ಅನ್ನುವಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಅವರ ಅಭಿಪ್ರಾಯವನ್ನ ಪಡೆದಿರ್ತಕ್ಕಂಥ HD Kumaraswamy ಅವರು ಸಂದರ್ಭ ಬಂದಾಗ ನಾನು ಈ ಬಗ್ಗೆ ತಿಳಿಸ್ತೀನಿ ಅನ್ನುವಂತಹ ಮಾತುಗಳನ್ನ ಹೇಳಿ ಕಳಿಸ್ಕೊಟ್ಟಿರುವಂತದ್ದು. ಯಾಕಂದ್ರೆ ಕಳೆದ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆ ನಡೀತು, ಅದರಲ್ಲೂ ಕೂಡ ಜೆಡಿಎಸ್ ಹೀನಾಯ ಸೋಲನ್ನ ಕಂಡಿತ್ತು. ಆ ಕಾರಣಕ್ಕಾಗಿ ಈ ಮತ್ತೆ ಅನುಕಂಪದ ಅಲೆ ಇದೆ. ಹಾಗಾಗಿ ಮತ್ತೆ ನಿಖಿಲ್ಗೆ ಅವಕಾಶ ಮಾಡಿಕೊಟ್ರೆ ಗೆಲುವು ಸುಲಭ ಆಗುತ್ತೆ ಅನ್ನುವಂಥದ್ದು ಈಗ ಮೈತ್ರಿ ಪಕ್ಷಗಳ ಅಭಿಪ್ರಾಯ ಆಗಿರ್ತಕ್ಕಂಥದ್ದು. ಒಂದ್ ವೇಳೆ ನಿಖಿಲ್ ಬರ್ದಿದ್ರೆ ನೀವೇ ಅಭ್ಯರ್ಥಿ ಆಗಿ ಅನ್ನುವಂಥ ಒತ್ತಡವು ಕೂಡ ಈಗ ಎರಡೂ ಪಕ್ಷಗಳಿಂದ ಕೇಳಿ ಬರ್ತಾ ಇರ್ತಕ್ಕಂಥದ್ದು.
Okay,
Pratima.
thank you, thank you Nandan ತಮ್ಮೆಲ್ಲ ಮಾಹಿತಿಗೆ. ಕಾಂಗ್ರೆಸ್ ಕಟ್ಟಿ ಹಾಕೋದಕ್ಕೆ ಪ್ರಬಲ ಅಭ್ಯರ್ಥಿ ಕಣಕ್ಕಿಳಿಸಬೇಕಾಗಿದೆ. ಹಾಗಿದ್ರೆ ಯಾರು ಪ್ರಬಲ ಅಭ್ಯರ್ಥಿ? ದೇವೇಗೌಡರ ಕುಟುಂಬದಲ್ಲೇ ಒಬ್ಬರನ್ನ ನಿಲ್ಲಿಸಬೇಕು ಅನ್ನುವಂತಹ ಒತ್ತಾಯ ಒತ್ತಡ ಕೇಳಿ ಬರ್ತಾ ಇದೆ. ಹಾಗಿದ್ರೆ ಕುಮಾರಸ್ವಾಮಿ ಅವರೇ ನಿಲ್ತಾರಾ, ಇಲ್ಲ ನಿಖಿಲ್ ಅವರನ್ನ ನಿಲ್ಲಿಸಲಾಗತ್ತಾ? ಚಿಂತನೆ ನಡೆದಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.